Hi viewers, Flavour by Sheeba ಚಾನಲ್ಗೆ ಸ್ವಾಗತ. ನನ್ನನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಮಾಡ್ಕೊಳ್ಳಿ. ಇವತ್ತು ನಾನೊಂದು ಟೇಸ್ಟಿಯಾಗಿರುವ ಫಿಶ್ ಕರಿ ಮಾಡೋದನ್ನ ತೋರಿಸ್ತೀನಿ ಕೇರಳ ಸ್ಟೈಲಲ್ಲಿ. ಅದನ್ನು ಹಸಿ ಮೀನಲ್ಲೂ ಸಾರು ಮಾಡ್ಬೋದು ಅದೇ ಥರನೇ, ಆದರೆ ಫ್ರೈ ಮಾಡಿದ ಮೀನು ಹಾಕಿ ಸಾರು ಮಾಡಿದ್ರೆ ಸಖತ್ತು ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ, ನೆಕ್ಸ್ಟ್ ನೀವು ಹಸಿ ಮೀನ್ದು ಸಾರೇ ಮಾಡೋದಿಲ್ಲ, ಇದನ್ನೇ ಇಷ್ಟಪಟ್ಟು ಮಾಡ್ತೀರಾ. ಅದಕ್ಕೆ ಏನೇನು ಥಿಂಗ್ಸ್ ಬೇಕು ಅಂತ ನಾನು ಹೇಳ್ತೀನಿ. ಫಸ್ಟು ಫಿಶ್ನ ಫ್ರೈ ಮಾಡಿ ಇಟ್ಕೊಂಬಿಡಿ. ನಾನು ಅದು ಕಳೆದ ವೀಡಿಯೋದಲ್ಲೇ ತೋರಿಸಿದ್ದೀನಿ ಹೇಗೆ ಮಾಡೋದು ಅಂತೇಳಿ. ಥಿಂಗ್ಸು ಒಂದು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿದ್ದೀನಿ. ಆಮೇಲೆ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಒಂದು ಆರೇಳು ತೊಳೆ ತೊಗೊಂಡಿದ್ದೀನಿ ಅಷ್ಟೇ. ಆಮೇಲೆ ಒಂದು ಮೂರು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಉದ್ದಕ್ಕೆ ಕಟ್ ಮಾಡಿದ್ದೀನಿ. ಶುಂಠಿ ಒಂದು ಪೀಸು, ಅದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು ಸ್ಲೈಸಾಗಿ. ಆಮೇಲೆ ಒಂದು ಮೀಡಿಯಮ್ ಸೈಜು ಟೊಮೆಟೊ. ನೆಕ್ಸ್ಟು the ಅರಿಶಿನ ಪುಡಿ ಒಂದು ಅರ್ಧ ಸ್ಪೂನು, ಹಾಫ್ ಟೀ ಸ್ಪೂನ್. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು, ಅಚ್ಕಾರದ ಪುಡಿ ಎರಡು ಟೇಬಲ್ ಸ್ಪೂನು, ಮತ್ತು ಇದು ಪೆಪ್ಪರ್ ಪೌಡ್ರು, ನಾನು ಮನೇಲಿ ಮಾಡ್ಕೊಳ್ಳೋಂಥ ಪೆಪ್ಪರ್ ಪೌಡ್ರ್ ಅದು, ಮತ್ತು ಧನಿಯಾ ಪುಡಿ ಒಂದು ಟೇಬಲ್ ಸ್ಪೂನು. ಇದಿಷ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಆಮೇಲೆ ತೆಂಗಿನಕಾಯಿ ಅರ್ಧ ಹೋಳು ತೆಂಗಿನಕಾಯಿನ ತುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ, ಅದು ಮುಳುಗೋಷ್ಟಷ್ಟೇ ನೀರು ಹಾಕಿ ಚೆನ್ನಾಗಿ ತಿಕ್ಕಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಗ್ರೈಂಡ್ ಆಗಿರಬೇಕು. ಆಮೇಲೆ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಬೇಕು. ಫಿಲ್ಟ್ರ್ ಮಾಡಿದಾಗ ಈ ಫಸ್ಟು ತೆಗೆಯುವಂಥ ತೆಂಗಿನ ಹಾಲು ಗಟ್ಟಿಯಾಗಿರುತ್ತೆ. ಆಮೇಲೆ ಆ ಮತ್ತೆ ಆ ತರಿನ ಪುನಃ ಮಿಕ್ಸಿಗೆ ಹಾಕಬೇಕು, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ಹಾಗೆ ಸೆಕೆಂಡ್ ಟೈಮ್, ಥರ್ಡ್ ಟೈಮ್ ಮೂರು ಸಲನೂ ಮಾಡಿ ಇಟ್ಕೊಳ್ಬೇಕು. ಫಸ್ಟ್ ಇಡುವಂಥ ತೆಂಗಿನ ಹಾಲು ಗಟ್ಟಿ ಹಾಲನ್ನ ಕೊನೆಯಲ್ಲಿ ಹಾಕೋದು ಅದು, ಹಾಗಾಗಿ ಅದನ್ನ ಸಪ್ರೇಟ್ ಇಟ್ಕೊಳ್ಬೇಕು. ಈ ತೆಂಗಿನ ಹಾಲನ್ನ ಮೂರು ಸಲ ತೆಂಗಿನ ಗ್ರೈಂಡ್ ಮಾಡಿ ಮೂರು ಸಲ ತೆಂಗಿನ ಹಾಲು ತೆಗಿಬೇಕು. ನೋಡಿ, ಇದು ಫಸ್ಟ್ ಟೈಮ್ ತೆಗೆದಿರೋ ತೆಂಗಿನ ಹಾಲು ಗಟ್ಟಿಯಾಗಿರುತ್ತೆ, ಆಯಿತಾ. ಅದೇ ಥರ ಸೆಕೆಂಡ್ ಥರ್ಡ್ ಟೈಮ್ ತೆಗೆದಿರೋಂಥ ಹಾಲು ಇದು ನೋಡಿ, ಇದು ತೆಳ್ಳಗಿರುತ್ತೆ. ಮತ್ತು ನೀವು ಫೋರ್ತ್ ಟೈಮ್ ಏನಾದರೂ ನೀರು ಹಾಕಿ ಮಿಕ್ಸಿಗೆ ಗ್ರೈಂಡ್ ಮಾಡಿದ್ರೆ ನೀರು ಥರ ಬರುತ್ತೆ. ಹಾಗಾಗಿ ತ್ರೀ ಟೈಮ್ಸ್ ಮಾಡಿದರೆ ಸಾಕು. ಇದು ಫಸ್ಟ್ ಟೈಮ್ ತೆಗೆದಿರೋ ಹಾಲು. ಈಗ ನಮಗೆ ಸಾರು ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ಅದಾದಮೇಲೆ ಮೀನು ಫ್ರೈ ಮಾಡಿ ಇಟ್ಟಿದ್ದೀನಿ. ಈಗ ಬಾಣಲಿ ಇಡೋಣ. ಬಾಣಲಿ ಇಟ್ಬಿಟ್ಟು ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಯೂಶ್ವಲಿ ಮೀನು ಫ್ರೈ ಮಾಡುವಾಗ, ಮೀನು ಸಾರು ಮಾಡುವಾಗ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ಕೊಬ್ಬರಿ ಎಣ್ಣೆ, ಆ ಎಣ್ಣೆ ಬಿಸಿ ಆದಮೇಲೆ ನಾವು ಫಸ್ಟು ಕಟ್ಟಿಂಗ್ಸ್ ಎಲ್ಲ ಮಾಡಿ ಇಟ್ಕೊಂಡಿದ್ವಲ್ಲ, ಆನಿಯನ್ನು, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಅದಷ್ಟನ್ನು ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಬೇಕು.
ಚೆನ್ನಾಗಿ ಬಾಡಲಿ ಅದೆಲ್ಲ. ಕೊಬ್ಬರಿ ಎಣ್ಣೆಲಿ ಮಾಡುವಾಗಲೇ ಒಂಥರ ಟೇಸ್ಟ್ ಇರುತ್ತೆ, ಹಾಗಾಗಿ ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ದೀನಿ. ಅದು ಚೆನ್ನಾಗಿ ಬಾಡಿದ್ಮೇಲೆ ನೋಡಿ ಕಲರ್ ಚೇಂಜ್ ಆಯಿತು ನೋಡಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ತೆಗೆದಿಟ್ಟಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದೊಂಚೂರು ಹಸಿ ವಾಸನೆ ಹೋದ್ಮೇಲೆ ನಾವು ಮತ್ತೆ ಪ್ಲೇಟಲ್ಲಿ ಇಟ್ಕೊಂಡಿದ್ವಲ್ಲ ಅರಿಶಿನ ಪುಡಿ, ಅಚ್ಕಾರದ ಪುಡಿ, ಧನಿಯಾ ಪುಡಿ ಮತ್ತು ಪೆಪ್ಪರ್ ಪೌಡ್ರು ಅದಷ್ಟನ್ನು ಹಾಕ್ಕೊಳ್ಬೇಕು. ಅದಷ್ಟು ಎಣ್ಣೆಲೇ ಚೆನ್ನಾಗಿ ಬಾಡಿಸ್ಬೇಕು. ಈಗೆಲ್ಲ ಒಟ್ಟಿಗೆ ಹಾಕ್ಕೊಳ್ತಿದ್ದೀನಿ ನೋಡಿ. ಚೆನ್ನಾಗಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಅದೆಲ್ಲ ಚೆನ್ನಾಗಿ ಎಣ್ಣೆಲಿ ಬಾಡುವಾಗ ಅದ್ರದ್ದು ಒಂಥರ ಟೇಸ್ಟ್ ಇರುತ್ತೆ. ಹಾಗಾಗಿ ಇದು ನೋಡಿ ಇದೆಲ್ಲ ಹಾಕಿದಾಗ ಈಗ ಡ್ರೈ ಆಗುತ್ತಲ್ಲ, ಈಗ ಸ್ವಲ್ಪ ತೆಂಗಿನ ಹಾಲು ಹಾಕಬೇಕು. ಹಾಕ್ಬಿಟ್ಟು ಅದು ಚೆನ್ನಾಗಿ ಸೇರಲಿ, ಎಲ್ಲ ಒಟ್ಟಿಗೆ ಸೇರಲಿ. ಆಮೇಲೆ ನಾವು ಮೀನು ಫ್ರೈ ಮಾಡುವಾಗಲೇ ಎಲ್ಲ ಇರುತ್ತೆ, ಅದರಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲವೂ ಇರುತ್ತೆ. ಇಲ್ಲಿ ಉಪ್ಪು ಹಾಕುವಾಗ ನೋಡಿ ನಮಗೆ ಎಷ್ಟು ಬೇಕೋ ಟೇಸ್ಟಿಗೆ ಅಷ್ಟು ನೋಡಿ ಉಪ್ಪು ಹಾಕ್ಕೊಳ್ಬೇಕು. ಆಮೇಲೆ ಟೊಮೊಟೊನ ಕಟ್ ಮಾಡಿ ಇಟ್ಟಿದ್ವಲ್ಲ ಅದನ್ನು ಒಂಚೂರು ಬಾಡಿಸ್ಕೊಳ್ಬೇಕು. ಇದರಲ್ಲೇ ಚೆನ್ನಾಗಿ ಬಾಡಿದ ಮೇಲೆ ತೆಂಗಿನ ಹಾಲು ಸೆಕೆಂಡ್ ಟೈಮ್ ಥರ್ಡ್ ಟೈಮ್ ತೆಗೆದಂಥ ತೆಂಗಿನ ಹಾಲು ಇದೆಯಲ್ಲ ಅದನ್ನು ಹಾಕಬೇಕು. ಅದನ್ನು ಹಾಕಿ ಅದು ಚೆನ್ನಾಗಿ ಒಂದು ಕುದಿ ಬರಲಿ. ಉಪ್ಪು ನೋಡಿ ಟೇಸ್ಟ್ ನೋಡಿ ಹಾಕಬೇಕು ಉಪ್ಪನ್ನ. ಆಮೇಲೆ ಅದೊಂದು ಕುದಿ ಚೆನ್ನಾಗಿ ಬರುವಾಗ ನಾವು ಆಲ್ರೆಡಿ ಮೀನನ್ನ ಫ್ರೈ ಮಾಡಿ ಇಟ್ಟಿದ್ದೀವಿ, ಹಾಗಾಗಿ ತುಂಬ ಬೇಯುವಂಥ ಅವಶ್ಯಕತೆ ಏನೂ ಇರೋದಿಲ್ಲ. ನೋಡಿ ಅದು ಕುದಿ ಬಂತು, ಚೆನ್ನಾಗಿ ಕುದಿ ಬಂತು. ಈಗ ಮೀನು ಫ್ರೈ ಮಾಡಿದ್ದೀವಲ್ಲ ಅದನ್ನು ಹಾಕ್ಕೊಡ್ಬೇಕು. ಸಿಮ್ಮಲ್ಲಿಡಿ, ಸ್ಟೌನ ಸಿಮ್ಮಲ್ಲಿಡಿ ಇಟ್ಬಿಟ್ಟು ಮೀನು ಫ್ರೈನ ಹಾಕ್ಕೊಡಿ. ಮೀನು ಫ್ರೈ ಹಾಕಿದ್ಮೇಲೆ ಒಂದು ಕುದಿ ಬರಲಿ ಸಾಕು. ಇದೇ ಥರ ಹಸಿ ಮೀನು ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ಟು ಒಂದು ಒಂದೆರಡು ನಿಮಿಷ ಬೇಯಿಸಿದ್ರೆ ಸಾಕು. ಸೇಮ್ ಆ್ಯಸ್ it is ಮಾಡೋದು ಮೀನು ಸಾರನ್ನ. ಈಗ ಫಸ್ಟ್ ತೆಂಗಿನ ಹಾಲಿದೆ ನೋಡಿ, ಅದನ್ನು ಹಾಕಬೇಕು. ಸ್ಟವ್ ಆಫ್ ಮಾಡಬೇಕು. ಆಫ್ ಮಾಡಿಬಿಟ್ಟು ಆ ಫಸ್ಟ್ ತೆಂಗಿನ ಹಾಲು ಹಾಕೋದು. ನೋಡಿ ಮೀನು ಸಾರು ರೆಡಿ ಇದೆ. ತಣ್ಣಗಾದಮೇಲೆ ಊಟ ಮಾಡಿ ಏನು ಟೇಸ್ಟಿಯಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.